ತಮಗೆಲ್ಲರಿಗೂ ಸ್ವಾಗತ. ಇವತ್ತು 12 ಜನವರಿ 2024. ಇವತ್ತು ನಿಫ್ಟಿ 50ನಲ್ಲಿ ಏನಾಯಿತು, BSE ಸೆನ್ಸೆಕ್ಸ್ನಲ್ಲಿ ಏನಾಯಿತು, ಇದೇನಿದು ಇನ್ಫೋಸಿಸ್, ವಿಪ್ರೋ, LTM entry, HCL ಅಂತ ಬರೀ IT company ಇದೆ. ಹೌದು, ಇವತ್ತು ಏರಿಕೆ ಆಗಿರೋದು ಹೆಚ್ಚಾಗಿ IT ಕಂಪ್ನಿನಲ್ಲೇ. ಏನಾಯಿತು ಅಂತ ನೋಡ್ಕೊಂಬರೋಣ ಬನ್ನಿ. ನಿಫ್ಟಿ 50ನಲ್ಲಿ ಇವತ್ತು ಕ್ಲೋಸ್ ಆಗಬೇಕಾದ್ರೆ ಸುಮಾರು 21,894, ಅಂದರೆ ತುಂಬ ಚೆನ್ನಾಗಿ ಏರಿಕೆ ಆಗಿದೆ. ಇವತ್ತು ಸುಮಾರು 247 ಪಾಯಿಂಟ್ಸ್ ಅಷ್ಟು ಏರಿಕೆ ಆಗಿದೆ. ಅದೇ ರೀತಿ BSE Sensex ನೋಡೋಣ ಬನ್ನಿ ಏನಾಗಿದೆ ಅಂತ. BSE Sensex ಸುಮಾರು ಏರಿಕೆ ಆಗಿದೆ, ಸುಮಾರು ಅಂದರೆ 847 ಪಾಯಿಂಟ್ಸ್ ಅತಿ ಹೆಚ್ಚಾಗಿ ಏರಿಕೆ ಆಗಿದೆ. ಇದು ಕ್ಲೋಸ್ ಆಗಬೇಕಾದ್ರೆ 72,568ಕ್ಕೆ ಕ್ಲೋಸ್ ಆಯಿತು. ಅದೇ ರೀತಿ ಟ್ರೆಂಡಿಂಗ್ ಶೇರ್ ಅಂದರೆ ಸುಜ್ಲಾನ್ ಎನರ್ಜಿ, ಇದರಲ್ಲಿ ಸುಮಾರು ಪ್ರತಿಯೊಂದು ಶೇರಿಗೆ 1 ರೂಪಾಯಿ 30 ಪೈಸೆ ಏರಿಕೆ ಆಗಿದೆ. ಇಂಟ್ರಾಡೇ ಮಾಡೋಕ್ಕಾಗಲ್ಲ, ಇದರಲ್ಲಿ ಸೆಬಿ ರೆಸ್ಟ್ರಿಕ್ಷನ್ ಇದೆ. ಬಟ್ ಶಾರ್ಟ್ ಟರ್ಮ್ ಟ್ರೇಡಿಂಗ್ ಮಾಡಿದರೆ 44 ರೂಪಾಯಿ ತನಕನೂ ರೀಚ್ ಆಗಿದೆ. 30 ರೂಪಾಯಿ ರೇಂಜಲ್ಲಿತ್ತು, ಒಂದು ನೋಡ್ಬೋದಿತ್ತು ರಿಟರ್ನ್ಸು ಶಾರ್ಟ್ ಟರ್ಮಲ್ಲಿ. ಅದೇ IRFCನಲ್ಲಿ ನೋಡ್ಬೋದು. ಇದ್ರ ಬಗ್ಗೆ ಇಂಟ್ರಾಡೇ ಬಗ್ಗೆ ನಾವು ಸುಮಾರು ಸಲ ಮಾತಾಡಿದ್ದೀವಿ. ಇವತ್ತು ಪ್ರತಿಯೊಂದು ಶೇರಲ್ಲಿ 6 ರೂಪಾಯಿ 55 ಪೈಸೆ ಏರಿಕೆ ಆಗಿದೆ. ಅಂದರೆ ಒಂದು 200 ಶೇರ್ ನಿಮಗೆ ಇಂಟ್ರಾಡೇನಲ್ಲಿ ತೊಗೊಂಡ್ರೆ ಮಾರ್ಜಿನ್ ಇರುತ್ತಲ್ವ, ಹಾಗಾಗಿ ಒಂದು 5,800 ರೂಪಾಯಿಗೆ ಸಿಗುತ್ತೆ, 1,300 ರೂಪಾಯಿ ತನಕ ಲಾಭ ಬರುತ್ತೆ. ಅದು ಕೊನೆಗೆ ಹೇಳ್ತೀನಿ, ಇದು IRFCದು. ಹಾಗೆ ನೋಡೋದಾದರೆ ಟಾಟಾ ಮೋಟರ್ಸ್ನಲ್ಲಿ ಒಂದು 80 ಪೈಸೆ ಏರಿಕೆ ಆಗಿದೆ, ಸುಮಾರು 800 ರೂಪಾಯಿದು ದಾಟಿದೆ. ಟಾಟಾ ಟೆಕ್ನಾಲಜೀಸ್ IPO ಆದಮೇಲೆ ಇದ್ರದ್ದು ಏರಿಕೆ ಆಗಿದೆ, ಸುಮಾರು 700 ರೂಪಾಯಿಂದ 800 ರೂಪಾಯಿ ದಾಟ್ತು, ನೋಡ್ಬೋದು ನೀವು ಕನ್ಸಿಸ್ಟೆನ್ಸಿ. ಅದೇ ರೀತಿ ವೊಡಾಫೋನ್ ಐಡಿಯಾದಲ್ಲಿ ಒಂದು 20 ಪೈಸಾ ಇದರಲ್ಲಿ ಇಳಿಕೆ ಆಗಿದೆ. ಅಂದರೆ ಇಂಟ್ರಾಡೇನ ಮಾಡಿದರೆ ಸ್ಟಾಪ್ ಲಾಸ್ ಹಾಕೊಂಡು ಮಾಡಬೇಕು, ಅಂದರೆ ಒಂದು ಸ್ವಲ್ಪ ಲಾಸ್ ಆಗುತ್ತೆ. ಟ್ರೈಡೆಂಟ್ನಲ್ಲಿ ನೀವು ನೋಡೋದಾದರೆ ಇದೊಂದು ಟ್ರೆಂಡಿಂಗ್ ಶೇರು, 1 ರೂಪಾಯಿ 55 ಪೈಸಾ ಇವತ್ತು ಏರಿಕೆ ಆಗಿದೆ. ಅದೇ ರೀತಿ ನಾವು ನೋಡೋದಾದರೆ ರಿಲಯನ್ಸ್ ಪವರ್ನಲ್ಲೂ ಒಂದು 20 ಪೈಸಾ ಇಳಿಕೆ ಆಗಿದೆ ಇವತ್ತು. ಅದೇ ನಿಫ್ಟಿ 50ನಲ್ಲಿ ಇವತ್ತು 240 ಪಾಯಿಂಟ್ಸ್ ತನಕನೂ ಏರಿಕೆ ಆಗಿದೆ. ಯಾವುದೆಲ್ಲ ಶೇರ್ಸ್ನಲ್ಲಿ ಅತಿ ಹೆಚ್ಚು ಏರಿಕೆ ಆಗಿದೆ ಅಂತ ನೋಡೋದಾದರೆ ನಾವು ಇನ್ಫೋಸಿಸ್ ನೋಡ್ಬೋದು, ಸುಮಾರು ಪ್ರತಿಯೊಂದು ಶೇರಿಗೆ 118 ರೂಪಾಯಿ ಅಷ್ಟು ಏರಿಕೆ ಆಗಿದೆ. ONGCನಲ್ಲಿ ಒಂದು ಸುಮಾರು ಪ್ರತಿಯೊಂದು ಶೇರಿಗೆ 11 ರೂಪಾಯಿ ಅಷ್ಟು ಏರಿಕೆ ಆಗಿದೆ. ಟೆಕ್ ಮಹೀಂದ್ರಾದಲ್ಲಿ ಸುಮಾರು 58 ರೂಪಾಯಿ 65 ಪೈಸೆ ಅಷ್ಟು ಏರಿಕೆ ಆಗಿದೆ. LTM entry ಲಿಮಿಟೆಡ್ನಲ್ಲಿ ಸುಮಾರು 277 ರೂಪಾಯಿ ಅಷ್ಟು ಏರಿಕೆ ಆಗಿದೆ. ಟಾಟಾ ಕನ್ಸಲ್ಟೆನ್ಸಿ ಸರ್ವಿಸ್ನಲ್ಲಿ ಸುಮಾರು 147 ರೂಪಾಯಿ ಅಷ್ಟು ಏರಿಕೆ ಆಗಿದೆ. ವಿಪ್ರೋದಲ್ಲಿ ಸುಮಾರು 17 ರೂಪಾಯಿ 25 ಪೈಸೆ ಏರಿಕೆ ಆಗಿದೆ. ಅದೇ HCL ಟೆಕ್ನಾಲಜೀಸ್ನಲ್ಲಿ ಸುಮಾರು 56 ರೂಪಾಯಿ ಏರಿಕೆ ಆಗಿದೆ. ಅದೇ ರೀತಿ ನಾವು ಇಂಟ್ರಾಡೇನಲ್ಲಿ ಸುಮಾರು ಕಂಪ್ನಿ ಬಗ್ಗೆ ಮಾತಾಡಿದ್ವಿ, SBI ಬಗ್ಗೆ ಮಾತಾಡಿದ್ವಿ, ಇಂಡಾಲ್ಕೋ ಬಗ್ಗೆ ಮಾತಾಡಿದ್ವಿ. ಇದೆಲ್ಲ ಏನಕ್ಕೆ ತೋರಿಸ್ತಾ ಇದೆ ಅಂದರೆ ನಿಮಗೆ ಒಂದು ಸ್ವಲ್ಪ ರೀಕಾಲ್ ಆಗಲಿ. IRFC ಬಗ್ಗೆ ಮುಂಚೆನೂ ಮಾತಾಡಿದ್ದೀವಿ, IRFC ಬಗ್ಗೆ ಸುಮಾರು ಸಲ ಮಾತಾಡಿದ್ದೀವಿ, ಇಂಡಾಲ್ಕೋ ಬಗ್ಗೆ ಮಾತಾಡಿದ್ವಿ. ಅದೇ ರೀತಿ ಇವತ್ತು ಯಾವುದು ಅಂತ ನೋಡೋದಾದರೆ ಇವತ್ತು ನೋಡೋಣ ಬನ್ನಿ. ಇವತ್ತು ನಾವು ನೋಡೋಣ, ಇವತ್ತು ಬಂದು 12 ಜನವರಿ, ಇವತ್ತು ಯಾವುದು ಶೇರ್ ಚೆನ್ನಾಗಿ ಮಾಡಿದೆ ಇಂಟ್ರಾಡೇನಲ್ಲಿ ಅಂತ ಹೇಳಿದ್ರೆ IRFC ನೋಡ್ಬೋದು, ಒಂದು 200 ಶೇರಿಗೆ 5,800 ರೂಪಾಯಿ. ಅಂದರೆ ನಾನು 10,000 ರೇಂಜಲ್ಲಿ ಹೇಳ್ತಾ ಇದ್ದೀನಿ. ಆಮೇಲೆ ನೀವು ಏರಿಕೆ ಮಾಡಿಕೊಂಡು ನಿಮ್ಮ ಕೆಪಬಿಲಿಟಿ ಹೆಂಗೆ ನೀವು ಮಾಡ್ಕೋಬೋದು, ನಿಮ್ಮ ಹತ್ರ ಎಷ್ಟು ಫಂಡ್ಸ್ ನೀವು ಇನ್ವೆಸ್ಟ್ ಮಾಡೋಕ್ಕೆ ರೆಡಿ ಇದ್ದೀರಾ ಅಂತ. ಇಲ್ಲಿ ನೋಡ್ಬೋದು, 5,800 ರೂಪಾಯಿಗೆ ಒಂದು 200 ಶೇರ್ ಸಿಗ್ತಿತ್ತು. ಪ್ರತಿಯೊಂದು ಸ್ಟಾಕ್ನಲ್ಲಿ ಶೇರ್ನಲ್ಲಿ ಸುಮಾರು 6 ರೂಪಾಯಿ 55 ಪೈಸೆ ಏರಿಕೆ ಆಗಿದೆ. ಅಂದರೆ ಪ್ರಾಫಿಟ್ಟು ಸುಮಾರು 200 ಸ್ಟಾಕ್ಸ್ನಲ್ಲಿ 1,310 ರೂಪಾಯಿ. ಅದೇ ರೀತಿ ಇಲ್ಲಿ ಸ್ಟಾಪ್ ಲಾಸ್ ಹಾಕ್ಕೊಂಡು ಮಾಡ್ಬೋದು. ಈ ಥರ ನಿಮಗೆ ಸಿಗುತ್ತೆ, ಇಂಟ್ರಾಡೇನಲ್ಲಿ ಸಿಗುತ್ತೆ. ನೀವು ಸ್ವಲ್ಪ ಕಡಿಮೆ ಅಮೌಂಟ್ನಲ್ಲಿ ಮಾಡ್ತಾ ಹೋಗಬೇಕು. ಅದೇ ರೀತಿ ಇನ್ನೊಂದು ಅಂದರೆ IPO ಇದೆ, Australian Premium Solar India Limited SME IPO ಇದೆ. 15 ಜನವರಿಗೆ ಇದು ಕ್ಲೋಸ್ ಆಗುತ್ತೆ. ಬ್ಯಾಂಡ್ ಪ್ರೈಸ್ ಬಂದಿದ್ದು 51 ರೂಪಾಯಿ ಪ್ರತಿಯೊಂದು ಸ್ಟಾಕಲ್ಲಿ. IPO ಹೆಂಗೆ ಅಪ್ಲೈ ಮಾಡೋದಂದರೆ ಟಾಟಾ ಟೆಕ್ನಾಲಜೀಸ್ IPO ಬಗ್ಗೆ ನಾನು ಒಂದು ಕಂಪ್ಲೀಟ್ ವಿಡಿಯೋ ಹಾಕಿದ್ದೆ, ಅದರಲ್ಲಿ ತೋರಿಸಿದ್ದೀನಿ ಹೆಂಗೆ ಅಪ್ಲಿಕೇಶನ್ ಎಲ್ಲ ಹಾಕೋದು ಅಂತ. ಸೊ ಈ ವಿಡಿಯೋ ನೋಡೋದಕ್ಕೆ ತಮಗೆಲ್ಲರಿಗೂ ಧನ್ಯವಾದ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ತಮಗೆಲ್ಲರಿಗೂ ತುಂಬ ಧನ್ಯವಾದ.